ಎಲ್ಲ ವೀಕ್ಷಕರಿಗೂ Kannada story channel ಕಡೆಯಿಂದ ನಮಸ್ಕಾರಗಳು. ಬನ್ನಿ ಇವತ್ತಿನ ಕತೆ ಶುರು ಮಾಡೋಣ. ಆರಾಧ್ಯ ಸಿದ್ಧಾರ್ಥ್ ಡಾಕ್ಟರ್ ಅಂತ ಗೊತ್ತಾದಾಗಲಿಂದ ಒಂಥರ ಶಾಕ್ ಆಗಿ ಇರ್ತಾಳೆ. ಹೀಗಿರುವಾಗ ಸಿದ್ಧಾರ್ಥ್ ಆಸ್ಪತ್ರೆಯಿಂದ ಒಂದು ಪಾರ್ಕಿಗೆ ಕರ್ಕೊಂಡು ಬಂದು ಆರಾಧ್ಯನ ದಿಢೀರಾಗಿ ತಪ್ಕೋತಾನೆ. ಇದರಿಂದ ಆರಾಧ್ಯ ಇನ್ನೂ ಮುಜುಗರಕ್ಕೆ ಒಳಗಾಗ್ತಾಳೆ. ಅವಳಿಗೆ ಮುಜುಗರ ಆಗೋದಕ್ಕಿಂತ ಅವಳಲ್ಲೇ ಆ ಕ್ಷಣ ಹೊಸ ಭಾವನೆಗಳು ಹುಟ್ಕೊಳ್ತವೆ. ಜೊತೆಗೆ ಅವಳ ಹೃದಯ ಜೋರಾಗಿ ಒಡ್ಕೊಳ್ಳೋದಕ್ಕೆ ಶುರು ಮಾಡುತ್ತೆ. ಅವಳಿಗೆ ಏನು ಮಾಡಬೇಕು ಅಂತಲೇ ಗೊತ್ತಾಗದೆ ಹಾಗೆ ನಿಂತ್ಕೋತಾಳೆ. ಸಿದ್ಧಾರ್ಥ್ ತಪ್ಕೊಂಡಿದ್ದಕ್ಕೆ ಪ್ರತಿಯಾಗಿ ಅವಳು ತಪ್ಕೊಳ್ಳೋದಿಲ್ಲ, ಹಾಗಂತ ಅವನಿಂದ ಬಿಡಿಸ್ಕೊಳ್ಳೋದೂ ಇಲ್ಲ. ಹೀಗೆ ಎಷ್ಟೊತ್ತಾದರೂ ಸಿದ್ಧಾರ್ಥ್ ಮಾತಾಡಲ್ಲ ಅಂತ ಗೊತ್ತಾದಾಗ ಆರಾಧ್ಯ ಕೇಳ್ತಾಳೆ, ನೀವು ಡಾಕ್ಟರಾ ಅಂತ. ಸಿದ್ಧಾರ್ಥ್, ಹ್ಞೂ ನಾನು ಡಾಕ್ಟರ್ ಅಂತ ಒಪ್ಕೋತಾನೆ. ಆರಾಧ್ಯ, ನೀವು ಡಾಕ್ಟರ್, ಆದರೆ ಮತ್ತೆ ಇಲ್ಲಿ ಯಾಕೆ ಬಂದು ಲೆಕ್ಚರರ್ ಆಗಿದ್ದೀರಾ? ಸಿದ್ಧಾರ್ಥ್, ಅದು ಏನಂದರೆ ಆರಾಧ್ಯ, ನನ್ನ ಹೆಸರು ನಿನಗೆ ಗೊತ್ತು. ನನ್ನ ಪೂರ್ಣ ಹೆಸರು ಸಿದ್ಧಾರ್ಥ್ ಭಾರದ್ವಾಜ್ ಶುಕ್ಲಾ ಅಂತ. ನಮ್ಮ ಊರು ಮೈಸೂರು. ಮೈಸೂರಲ್ಲಿ ನಮ್ಮದೇ ಒಂದು ಆಸ್ಪತ್ರೆ ಕೂಡ ಇದೆ, ಪ್ರಸಿದ್ಧ ಆಸ್ಪತ್ರೆ ಭಾರದ್ವಾಜ್ ಶುಕ್ಲಾ ಆಸ್ಪತ್ರೆ ಅಂತ. ಇದಕ್ಕೆ ನನ್ನ ತಂದೆನೇ ಮಾಲೀಕ. ತುಂಬ ಕಷ್ಟಪಟ್ಟು ಆ ಆಸ್ಪತ್ರೆಯನ್ನು ಬೆಳೆಸಿದ್ದಾರೆ. ಈ ಥರ ಇರುವಾಗ ನನಗೆ ಡಾಕ್ಟರ್ ಆಗಬೇಕು ಅನ್ನೋ ಆಸೆ ಇತ್ತು. ಅದೇ ಥರ ಡಾಕ್ಟರ್ ಕೂಡ ಅದೇ. ನಾನು ಡಾಕ್ಟರ್ ಓದಿದ್ದು ಇಂಡಿಯಾದಲ್ಲಿ ಅಲ್ಲ. ನನಗೆ ಹೃದ್ರೋಗ ತಜ್ಞ ಆಗೋಕೆ ಆಸೆ ಇದ್ದಿದ್ದರಿಂದ ನಾನು ಯು ಎಸ್ನಲ್ಲಿ ನನ್ನ ಅಧ್ಯಯನ ಮುಗಿಸಿ ಅಲ್ಲೇ ಟ್ರೈನಿಂಗ್ ಕೂಡ ಆಗಿದ್ದು. ಹಾಗಂತ ಇಲ್ಲಿ ಎಲ್ಲೂ ಒಳ್ಳೆಯ ಶಿಕ್ಷಣ ಇಲ್ಲ ಅಂತ ಅಲ್ಲ, ಏನೋ ನಮ್ಮ ತಂದೆ ಶ್ರೀಮಂತ ಅಲ್ವಾ, ಅದಕ್ಕೆ ತಕ್ಕಂತೆ ನನ್ನನ್ನು ಅಲ್ಲಿ ಓದಿಸಿದ್ದರು ಅಷ್ಟೇ. ಆಮೇಲೆ ಟ್ರೈನಿಂಗ್ ಎಲ್ಲ ಮುಗಿಸ್ಕೊಂಡು ಒಬ್ಬ ಪರ್ಫೆಕ್ಟ್ ಡಾಕ್ಟರಾಗಿ ಇಂಡಿಯಾಗೆ ವಾಪಸ್ ಬಂದೆ. ವಾಸ್ತವವಾಗಿ ನನಗೆ ನಾನೇ ಒಬ್ಬ ಪರ್ಫೆಕ್ಟ್ ಡಾಕ್ಟರ್ ಅಂತ ಅಂದ್ಕೊಂಡಿದ್ದೆ. ಆ ಭ್ರಮೆಯಲ್ಲೇ ಇದ್ದೆ ಆ ಘಟನೆ ನಡೆಯೋವರೆಗೂ. ಆರಾಧ್ಯ ಕ್ಯೂರಿಯಾಸಿಟಿಯಿಂದ ಕೇಳಿದಳು, ಯಾವ ಘಟನೆ, ಯಾಕೆ ಅಂಥದ್ದು ಏನಾಯಿತು? ಸಿದ್ಧಾರ್ಥ್, ನಾನು ವಾಪಸ್ ಬಂದ ಮೇಲೆ ನಮ್ಮ ಅಪ್ಪ ನನಗೆ ಆಸ್ಪತ್ರೆ ಜವಾಬ್ದಾರಿನ ವಹಿಸ್ಕೋ ಅಂತ ಅಂದರು. ನನಗೆ ಬೇರೆ ಇನ್ನೂ ಅಷ್ಟು ಅನುಭವ ಇಲ್ಲ, ಸ್ವಲ್ಪ ದಿನ ಆದಮೇಲೆ ವಹಿಸ್ಕೋತೀನಿ ಅಂತ ಹೇಳಿದೆ. ಆದರೆ ಅವರು ಬಿಡಲೇ ಇಲ್ಲ. ಈ ಮೊದಲು ನಾನು ವಿದೇಶದಲ್ಲಿ ಓದ್ತಿದ್ದಾಗ ನಮ್ಮ ತಂದೆಗೆ ಹುಷಾರಿರಲಿಲ್ವಂತೆ. ಅದನ್ನು ಅವರು ನನಗೆ ಹೇಳಿಲ್ಲ. ಹೇಳಿದರೆ ಎಲ್ಲಿ ಓದೋದನ್ನು ಅರ್ಧಕ್ಕೆ ಬಿಟ್ಟು ವಾಪಸ್ ಬರ್ತೀನಿ ಅಂತ. ಯಾಕೆ ಅಂದರೆ ನನಗೆ ಅಮ್ಮ ಇಲ್ಲ, ಇರೋದು ನಮ್ಮ ಅಪ್ಪ ಒಬ್ಬರೇ. ಚಿಕ್ಕ ವಯಸ್ಸಿಂದ ಅವರು ನನಗೆ ಅಪ್ಪ ಅನ್ನೋದಕ್ಕಿಂತ ಹೆಚ್ಚು ಅವರು ನನ್ನ ಬೆಸ್ಟ್ ಫ್ರೆಂಡ್. ಅವರಿಗೋಸ್ಕರ ಬೇಕಾದರೆ ನಾನು ಓದೋದನ್ನು ಬಿಟ್ಟು ಬರ್ತಿದ್ದೆ. ಅದಕ್ಕೆ ನಮ್ಮ ಅಪ್ಪ ನನಗೆ ಹೇಳಲಿಲ್ಲ. ಈ ಸಮಯದಲ್ಲಿ ಅವರಿಗೆ ತೊಂದರೆ ಆಗುತ್ತೆ ಅಂತ ಎಲ್ಲ ಕೆಲಸವನ್ನು ಅವರ ಸ್ನೇಹಿತ ಚಂದ್ರಶೇಖರ್ ಅಂತ ಇದ್ದಾರೆ, ಅವರು ಕೂಡ ಒಬ್ಬ ಡಾಕ್ಟರ್, ನಮ್ಮ ಆಸ್ಪತ್ರೆಯಲ್ಲೇ ಕೆಲಸ ಮಾಡ್ತಾರೆ, ಅವರು ನೋಡ್ ನೋಡ್ಕೋತಿದ್ರು. ಆಮೇಲೆ ಈ ಚಂದ್ರಶೇಖರ್ ಅಂಕಲ್ ಬೇರೆ ಯಾರೂ ಅಲ್ಲ, ಸಹನ ತಂದೆ. ಅದಕ್ಕೆ ಅವಳಿಗೆ ನಾನು ಪರಿಚಯ, ಆದರೆ ಅಷ್ಟೊಂದು ಸಲಿಗೆ ಇಲ್ಲ. ನಾನು ಆಸ್ಪತ್ರೆ ಜವಾಬ್ದಾರಿ ತಗೊಳ್ಳಲ್ಲ ಅಂತ ಹೇಳಿದ ತಕ್ಷಣ ಈ ವಿಷಯ ಹೇಳಿದರು. ಆಮೇಲೆ ನನ್ನ ಅಪ್ಪ ಹೇಳಿದರು, ನನಗೆ ಮೊದಲು ಹುಷಾರಿಲ್ಲ ಅಂಥದ್ರಲ್ಲಿ ನೀನು ಈ ಥರ ಹೇಳಿದ್ರೆ ಹೇಗೆ, ನಾನು ಚೆನ್ನಾಗಿರುವಾಗಲೇ ನೀನು ಎಲ್ಲ ಜವಾಬ್ದಾರಿ ತಗೊಂಡು ಯಾವ ರೀತಿ ನಿಭಾಯಿಸ್ತೀಯ ಅಂತ ನಾನು ನೋಡಬೇಕು ಅಂತ ಹೇಳಿದ್ರು. ಅದಕ್ಕೋಸ್ಕರ ನಾನು ಒಪ್ಕೊಂಡೆ. ಆಸ್ಪತ್ರೆ ಜವಾಬ್ದಾರಿ ತಗೊಂಡ್ಮೇಲೆ ಒಂದು ಹದಿನೈದು ದಿನ ಎಲ್ಲ ಚೆನ್ನಾಗಿತ್ತು. ಆಮೇಲೆ ಒಂದು ದಿನ ಒಂದು ಹೃದ್ರೋಗಿ ಒಬ್ಬರು ಅಡ್ಮಿಟ್ ಆದರು. ಅವರಿಗೆ ತಕ್ಷಣ ಆಪ್ರೇಷನ್ ಮಾಡಬೇಕಾಗಿತ್ತು. ಚಂದ್ರಶೇಖರ್ ಅಂಕಲ್ ಅದನ್ನು ನನಗೆ ವಹಿಸಿದ್ರು, ನೀನೇ ಮಾಡು ಅಂತ. ನಾನು ಇಷ್ಟು ದಿನ ಬೇರೆ ಡಾಕ್ಟರ್ಸ್ಗೆ ಹೆಲ್ಪ್ ಮಾಡ್ತಿದ್ದೆ, ಆದರೆ ನಾನು ಯಾವತ್ತೂ ಮೈನ್ ಡಾಕ್ಟರ್ ಆಗಿ ನಾನೇ ಆಪ್ರೇಷನ್ ಮಾಡಿರಲಿಲ್ಲ. ನಾನು ಕೇವಲ ಟ್ರೈನಿಂಗ್ ಅಷ್ಟೇ ಮುಗಿಸಿ ಬಂದಿದ್ದು. ಅಲ್ಲಿ ನಾನು ಕೆಲಸ ಮಾಡಿಲ್ಲ. ಈ ಥರ ಇರುವಾಗ ಈ ಆಪರೇಷನ್ ನನ್ನ ಕೆರಿಯರ್ನಲ್ಲಿ ನಾನು ಮಾಡೋಂಥ ಮೊದಲ ಆಪರೇಷನ್ ಆಗಿತ್ತು. ಹಾಗಂತ ನನಗೇನು ಭಯ ಇರಲಿಲ್ಲ. ನಾನು ತುಂಬ ನಂಬಿಕೆಯಿಂದ ಇದ್ದೆ. ನಾನು ಮಾಡ್ತೀನಿ ಅಂತ ನನಗೆ ನನ್ನ ಮೇಲೆ ನಂಬಿಕೆ ಇತ್ತು. ಕೊನೆಗೂ ನಾನು ಆಪರೇಷನ್ ಥಿಯೇಟರ್ಗೆ ಹೋದೆ, ಆಪರೇಷನ್ ಕೂಡ ಮಾಡಿದೆ. ಆದರೆ ಇನ್ನೇನು ಎಲ್ಲ ಮುಗಿದೆ ಅಂತ ಅನ್ನುವಾಗ ಚಂದ್ರಶೇಖರ್ ಅಂಕಲ್ ಬಂದರು. ಸಾಮಾನ್ಯವಾಗಿ ಆಪರೇಷನ್ ಥಿಯೇಟರ್ ಒಳಗಡೆ ಯಾರೂ ಬಿಡಲ್ಲ ಆಪರೇಷನ್ ಮಾಡಬೇಕಾದ್ರೆ. ಆದರೆ ಅವರು ನಮ್ಮ ಹಾಸ್ಪಿಟಲ್ ಸೀನಿಯರ್ ಡಾಕ್ಟರ್ ಅಲ್ವಾ, ಹಾಗಾಗಿ ಬಂದರು. ಬಂದು, ಸಿದ್ಧಾರ್ಥ್, ನಿಮ್ಮ ಅಪ್ಪನಿಗೆ ಹುಷಾರಿಲ್ಲ, ಬೇಗ ಹೊರಡು, ಇನ್ನು ಮಿಕ್ಕಿದ್ದನ್ನು ನಾನು ನೋಡ್ಕೋತೀನಿ ಅಂತ ಹೇಳಿದ್ರು. ನಾನು ಕೂಡ ಇನ್ನೇನು ಮುಗಿದೆಯಲ್ಲ, ಏನೂ ಸಮಸ್ಯೆ ಇಲ್ಲ ಅಂದ್ಕೊಂಡು ಅವರಿಗೆ ಒಪ್ಪಿಸಿ ನಮ್ಮ ತಂದೆನ ನೋಡೋದಕ್ಕೆ ಹೋದೆ. ಇಲ್ಲೇ ಸಿದ್ಧಾರ್ಥ್ ತಪ್ಪು ಮಾಡೋದು. ಅವನು ಇನ್ನು ಐದು ನಿಮಿಷ ಇದ್ದು ಅವನ ಕೆಲಸವನ್ನು ಮುಗಿಸಿದರೆ ಇವತ್ತು ಅವನು ಅವನು ಕಷ್ಟಪಟ್ಟು ಓದಿದಂತಹ ಡಾಕ್ಟರ್ ವೃತ್ತಿಯನ್ನು ಬಿಡಬೇಕಾಗಿರಲಿಲ್ಲ. ಇನ್ನೊಬ್ಬರ ನಂಬಿಕೆ ಮೇಲೆ ಬಿಟ್ಟು ಹೋದ. ಆದರೆ ಅವರ ಮೋಸದ ಜಾಲಕ್ಕೆ ಒಳಗಾಗಿ ಅಷ್ಟೆಲ್ಲ ಇದ್ದರೂ ಇಲ್ಲಿ ಬಂದು ಇರುವಂತಾಯಿತು. ಮನೆಗೆ ಹೋಗಿ ನೋಡಿದ್ರೆ ನಮ್ಮ ಅಪ್ಪನಿಗೆ ಪ್ರಜ್ಞೆನೇ ಇರಲಿಲ್ಲ. ನಾನು ಬರೋ ಅಷ್ಟರಲ್ಲಿ ಅವರನ್ನು ಚೆಕಪ್ ಮಾಡೋ ರೆಗ್ಯುಲರ್ ಡಾಕ್ಟರ್ ಬಂದು ನೋಡಿದರು. ಅವರು ಬಿ ಪಿ ಕಡಿಮೆಯಾಗಿ ತಲೆ ಸುತ್ತು ಬಂದಿದೆ ಅಷ್ಟೇ, ಭಯ ಪಡೋ ಅಂಥದ್ದು ಏನೂ ಇಲ್ಲ ಅಂದರು. ನಾನು ಸರಿ ಅಂತ ಹಾಗೆ ಸುಮ್ಮನೆ ಕೂತ್ಕೊಂಡು ಸ್ವಲ್ಪ ಸಮಾಧಾನ ಆಗಿತ್ತು ನನಗೆ. ಇನ್ನೊಂದು ಸ್ವಲ್ಪ ಹೊತ್ತಿಗೆಲ್ಲ ಅವರಿಗೆ ಪ್ರಜ್ಞೆ ಬಂದು ಚೆನ್ನಾಗಿ ಮಾತಾಡಿದ ಮೇಲೆ ನಾನು ಇನ್ನೇನು ಆಸ್ಪತ್ರೆಗೆ ಹೋಗಬೇಕಿತ್ತು. ಆವಾಗಲೇ ನನಗೆ ಹಾಸ್ಪಿಟಲಿಂದ ಫೋನ್ ಬಂತು, ನಾನು ಆಪ್ರೇಷನ್ ಮಾಡಿದಂಥ ಪೇಷಂಟ್ ಡೆತ್ ಆಗಿದೆ ಅಂತ. ನನಗೆ ನಂಬೋದಕ್ಕೆ ಆಗಲಿಲ್ಲ. ನನ್ನ ಪ್ರಕಾರ ಅವರಿಗೆ ತೊಂದರೆ ಏನೂ ಇರಲಿಲ್ಲ. ಇದೇ ಗೊಂದಲದಲ್ಲಿ ಆಸ್ಪತ್ರೆಗೆ ಹೋದೆ. ಹಾಸ್ಪಿಟಲ್ ಒಳಗಡೆ ಹೋಗಿದ್ದಾಗೆ ಅಂಕಲ್ ಸಿಕ್ಕಿ, ಸಿದ್ಧಾರ್ಥ್, ನೀನು ಈ ಥರ ಬೇಜವಾಬ್ದಾರಿಯಿಂದ ಆಪ್ರೇಷನ್ ಮಾಡ್ತೀಯ ಅಂತ ಗೊತ್ತಿರಲಿಲ್ಲ. ನಿನ್ನ ಕೈಲಿ ಆಗಲ್ಲ ಅಂತ ಹೇಳಿದರೆ ನನಗೆ ಹೇಳಬಹುದಿತ್ತು, ನಾನು ಮಾಡ್ತಿದ್ದೆ. ನಿನ್ನಿಂದ ಒಂದು ಜೀವ ಹೋಯಿತು, ನೀನು ಇಷ್ಟೊಂದು ಬೇಜವಾಬ್ದಾರಿ ಅಂತ ನನಗೆ ಗೊತ್ತಿರಲಿಲ್ಲ ಅಂತ ಅಂದರು. ನನಗೆ ಶಾಕ್ ಆಗೋಯ್ತು, ಏನು ಹೇಳ್ತಾ ಇದ್ದಾರೆ ಇವರೆಲ್ಲ ಅಂತ ಅಂದ್ಕೊಂಡು ನಾನು ಬೇರೆ ಏನು ಅವರ ಹತ್ರ ಕೇಳೋ ಅಷ್ಟರಲ್ಲಿ ಆ ರೋಗಿಯ ಕಡೆಯವರು ಬಂದರು. ಒಬ್ಬ ಆ ಪೇಷಂಟ್ ಮಗ ಅವನು ಕಲ್ಲು ತಗೊಂಡು ನನ್ನ ತಲೆಗೆ ಹೊಡೆದ. ಜೊತೆಗೆ ನಿನ್ನಿಂದಾನೇ ನನ್ನ ತಂದೆ ಸತ್ತೋಗಿದ್ದು, ಅನ್ಯಾಯವಾಗಿ ನಮ್ಮನ್ನು ಅನಾಥರಾಗಿ ಮಾಡಿದೆ ಅಂತ ಅಂದ.
ಇನ್ನು ಅವನ ಅಮ್ಮ, ನೀನು ಉದ್ಧಾರ ಆಗಲ್ಲ ಕಣೋ, ಈ ರೀತಿ ಜೀವ ತೆಗೆಯೋದಕ್ಕೋಸ್ಕರ ಯಾಕ್ರೋ ಡಾಕ್ಟರ್ ಆಗ್ತೀರಾ, ನನ್ನ ಗಂಡ ಸಾಯಿಸಿದೆಯಲ್ಲ ಪಾಪಿ, ನೀನು ಉದ್ಧಾರ ಆಗಲ್ಲ, ಈ ರೀತಿ ಜೀವ ತೆಗೆಯೋ ಬದಲು ಬೇರೆ ಕೆಲಸ ಮಾಡೋಕ್ಕಾಗಲ್ವಾ, ಡಾಕ್ಟರ್ ಅಂದರೆ ಜೀವ ಉಳಿಸೋ ದೇವರು ಅಂತಾರೆ, ಆದರೆ ನೀನು ದೆವ್ವ ಕಣೋ. ಅಯ್ಯೋ ದೇವರೇ, ನಾವು ಚಂದ್ರಶೇಖರ್ ವೈದ್ಯರು ಅವರನ್ನು ನಂಬಿಕೊಂಡು ಇಲ್ಲಿ ತನಕ ಬಂದ್ವಿ. ನಮ್ಮ ಮನೆಯಲ್ಲಿ ಇನ್ನೊಬ್ಬರಿಗೆ ಇದೇ ಥರ ಅವರು ಬದುಕೋದೇ ಇಲ್ಲ ಅಂತ ತಿಳಿಸಿದ್ರು. ಹೇಗೋ ಮಾಡಿ ಅವರನ್ನು ಉಳಿಸಿಕೊಟ್ಟಂಥ ದೇವರು ಕಣೋ ಅವರು. ಆದರೆ ನನ್ನ ಗಂಡನಿಗೆ ಅಂಥ ತೊಂದರೆನೇ ಇರಲಿಲ್ಲ, ಅಂಥವರನ್ನು ಸಾಯಿಸ್ಬಿಟ್ಟಲ್ಲೋ, ಇಲ್ಲ ನಾನು ನಿನ್ನನ್ನು ಬಿಡಲ್ಲ ಅಂತ ಅವರು ಇನ್ನೂ ನನಗೆ ಶಾಪ ಹಾಕಿ ಕೂಗಾಡ್ತಿದ್ರು. ಆಗ ಅಂಕಲ್ ಬಂದು ನನ್ನನ್ನು ಕರ್ಕೊಂಡೋಗಿ, ಇವಾಗ ಇಲ್ಲಿ ಪರಿಸ್ಥಿತಿ ಸರಿ ಇಲ್ಲ, ಇವಾಗ ನೀನು ಇಲ್ಲಿ ಇರೋದು ಬೇಡ ಅಂತ ಅಂದರು. ನಾನು ಕೂಡ ಹೋದೆ, ಆದರೆ ಮನೆಗಲ್ಲ, ತುಂಬ ದೂರ ಒಂದು ಬೆಟ್ಟದ ಮೇಲೆ ಹೋಗಿ ಕೂತ್ಕೊಂಡೆ. ಅವರೆಲ್ಲ ಹೇಳಿದ್ದನ್ನೇ ನೆನಪು ಮಾಡಿಕೊಂಡು ಕೂತ್ಕೊಂಡೆ. ಆಮೇಲೆ ನನಗೆ ನಾನೇ ಒಂದು ನಿರ್ಧಾರ ತಗೊಂಡೆ. ಆ ನಿರ್ಧಾರ ಬೇರೆ ಏನೂ ಅಲ್ಲ, ಲೆಕ್ಚರರ್ ಆಗೋದು. ಅದೇ ಸರಿ ಅಂತ ನನಗೆ ಮನೆಗೆ ಹೋದ್ಮೇಲೆ ಅಪ್ಪನ ಯಾವ ರೀತಿ ಮನವರಿಕೆ ಮಾಡೋದು ಅನ್ನೋದೇ ಗೊತ್ತಿರಲಿಲ್ಲ. ಆದರೂ ನಾನು ಡಿಸೈಡ್ ಮಾಡಿದೆ, ಎಲ್ಲರೂ ಡಾಕ್ಟರಾಗಿ ಜೀವ ಉಳಿಸಿದರೆ ನಾನು ಜೀವ ತೆಗೆಯೋ ಥರ ಆಗಿಬಿಟ್ಟೆ. ಅದರ ಬದಲು ಈ ರೀತಿ ವಿದ್ಯಾರ್ಥಿಗಳಿಗೆಲ್ಲ ಪಾಠ ಮಾಡೋದೇ ಉತ್ತಮ ಅಂದ್ಕೊಂಡು ಆಮೇಲೆ ನಮ್ಮ ಅಪ್ಪನ ಜೊತೆ ಮಾತಾಡೋಣ ಅಂತ ಮನೆಗೆ ಹೋದೆ. ಅವರ ಹತ್ರ ಎಲ್ಲ ಹೇಳ್ಕೊಂಡ ಕೂಡಲೇ ಅವರಿಗೆ ನನ್ನ ಮುಖ ನೋಡಿ ಏನನ್ನಿಸಿತೋ ಗೊತ್ತಿಲ್ಲ, ಹ್ಞೂ ಅಂತ ಒಪ್ಕೊಂಡ್ರು. ಅಲ್ಲಿಂದ ಸೀದಾ ರೂಮಿಗೆ ಹೋದೋನು ಬಾತ್ರೂಮ್ಗೆ ಹೋಗಿ ಶವರ್ ಆನ್ ಮಾಡಿ ನಿಂತ್ಕೊಂಡೆ. ಅದು ಎಷ್ಟೊತ್ತವರೆಗೂ ಅಂತ ನನಗೇ ಗೊತ್ತಿಲ್ಲ. ಆ ನೀರು ಜೊತೆ ನನ್ನ ಆಸೆ ಕನಸು ಎಲ್ಲ ಹೊರಟೋಯ್ತು. ಆಸೆಯಿಂದ ಡಾಕ್ಟರ್ ಆಗಿದ್ದೆ, ಆದರೆ ಈ ರೀತಿ ಆಗೋಯ್ತು. ಅದಕ್ಕೆ ಇಲ್ಲಿಗೆ ಬಂದೆ. ಇಲ್ಲಿಗೆ ಬಂದ ಮೇಲೆ ಇವಾಗ ಸ್ವಲ್ಪ ನೆಮ್ಮದಿಯಿಂದ ಇದ್ದೀನಿ. ಇವಾಗ ಹೇಳಿ ಆರಾಧ್ಯ, ನಾನು ಏನು ಮಾಡಬೇಕು ಅಂತ. ಆ ಪರಿಸ್ಥಿತಿಯಲ್ಲಿ ನಾನು ಡಾಕ್ಟರ್ ಆಗಿಯೇ ಇರಬೇಕಿತ್ತ? ನನಗೆ ಹೇಳು, ನನ್ನ ನಿರ್ಧಾರ ಸರಿ ಅಲ್ವಾ? ಆರಾಧ್ಯ ಉತ್ತರ ಮುಂದುವರಿಯುತ್ತದೆ. ಧನ್ಯವಾದಗಳು. ಕತೆ ಇಷ್ಟವಾದಲ್ಲಿ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ.